ಎಲ್ರಿಗೂ, ನಾನು ನಿಮ್ಮ Bennenagari_ hudgi_Anusha. ನಾನಿವತ್ತೆಲ್ಲಿ ಬಂದಿದ್ದೀನಿ ಗೊತ್ತಾ? ನೋಡಿ, ನನ್ನಿಂದ ಏನಿದೆ panipuri. So the best 2 or 3 place ತೋರ್ಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ಜೈನ್ಸಿಗೆಲ್ಲ ಸಪ್ರೇಟಾಗಿ ಕೊಡ್ತಾರಂತೆ. ಬನ್ನಿ, ಟೇಸ್ಟ್ ಇರುತ್ತೆ, ಹೇಗಿರುತ್ತೆ ನೋಡೋಣ.
ಹಾಗೆ ಯಾರೆಲ್ಲ ಇನ್ನ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಇದೇ ಥರ ಒಳ್ಳೆ ಕಂಟೆಂಟ್ ನಾನು ಖಂಡಿತ ಕೊಡ್ತಾ ಇರ್ತೇನೆ. ನೀವು ನಮ್ಮ ದಾವಣಗೆರೆಯವರಾಗಿದ್ದರೆ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ ಜಾಗ ಯಾವುದು ಅಂತೇಳಿ. ಎಲ್ಲಿ ಅಂದರೆ ಮೋತಿವೀರಪ್ಪ ಕಾಲೇಜ್ ರೋಡು ಕಾರ್ನರಲ್ಲೇ ಇದ್ದಾನೆ ಇವಣ್ಣ. ದೊಡ್ಡ ಬುಟ್ಟಿನಲ್ಲಿ ಪೂರಿ ಇಟ್ಕೊಂಡಿರ್ತಾನೆ. ಪೂರಿ ಅಂತೂ ಫುಲ್ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಸ್ವಲ್ಪ ಹೈಜೀನ್ ಕೂಡ ಅನಿಸುತ್ತೆ. ಯಾವಾಗಲೂ ಕೂಡ ಒಂದೇ ಟೇಸ್ಟ್ ಅಂತೂ ಇರುತ್ತೆ. ತುಂಬ ಕಡೆ ಚೆನ್ನಾಗಿರುತ್ತೆ ಪಾನಿಪುರಿ, ಬಟ್ ಇಲ್ಲಿ ನಮಗೆ ತುಂಬ ಇಷ್ಟ ಆಗುತ್ತೆ. ಸೊ ಬೇರೆ ಕಡೆ ಎಲ್ಲಾದರೂ ಚೆನ್ನಾಗಿದೆ ಅಂತ ಹೇಳಿದರೆ ನೀವು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಲ್ಲೂ ಕೂಡ ಒಂದು ವಿಸಿಟ್ ನಾವು ಕೊಟ್ಟೆ ಕೊಡ್ತೀವಿ. ಯಾಕಂದರೆ ಪಾನಿಪುರಿ ಅಂದರೆ ನಮ್ಗೆ ಅಷ್ಟಿಷ್ಟ. ಬಟ್ ಇದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಏನು ನಂಗೆ ಗೊತ್ತಿಲ್ಲ. ಒಂಥರ ಬೆಸ್ಟ್ ಅಂತಾನೆ ಅನ್ಕೋಬೋದು. ಶೀತ ಆದಾಗೆಲ್ಲ ನಾನು ಆಲ್ಮೋಸ್ಟ್ ಪಾನಿಪುರಿ ಟ್ರೈ ಮಾಡ್ತಾನೆ ಇರ್ತೀನಿ. ಕೆಮ್ಮಾದ್ರಂತೂ ಫಿಕ್ಸ್ ಒಂದು ವಾರದಲ್ಲಿ 3 ಟೈಮ್ಸ್ ತಿಂದೇ ತಿಂತೀನಿ. ನೀವ್ ಹೇಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಅದರಲ್ಲೂ ಹುಡುಗಿರು ಅಂದ್ರೆ ಗೊತ್ತಲ್ಲ, ಆಲ್ಮೋಸ್ಟ್ ತುಂಬಾ ಇವಾಗ ಹುಡುಗಿರ್ಗಿಂತನೂ ಎಲ್ಲಾರು ಎಲ್ಲ ಏಜ್ ಗ್ರೂಪ್ ಅವರು ಅಂದ್ರೆ ಗಂಡ್ಮಕ್ಳು ಕೂಡ ತಿಂತಿದ್ದಾರೆ ಅಂತ ಹೇಳ್ಬೋದು. ಅಷ್ಟ್ ಇಷ್ಟ ಪಡ್ತಿದ್ದಾರೆ Golgappa ಅಂದ್ರೆ. ಸಾರಿ, ನಾನು ಅವಾಗ್ಲೇ ಪಾನಿಪುರಿ ಅಂತ ಹೇಳ್ತಿದ್ದೀನಿ ಅವಾಗ್ಲೇಯಿಂದ. ಇದು Golgappa ಅಂದ್ರೆ ಪಾನಿ ಮತ್ತೆ ಆ ಆಲೂಗಡ್ಡೆ ಸ್ಟಫಿಂಗ್ ಹಾಕ್ಬಿಟ್ಟು ಕೊಡ್ತಾರಲ್ಲ ಆ Golgappa ಬಗ್ಗೆನೇ ನಾನು ಮಾತಾಡ್ತಿರೋದು. ಅವಾಗ್ಲೇ ನಾನು ಮಿಸ್ ಆಗಿ ಮರ್ತು ಪಾನಿಪುರಿ ಪಾನಿಪುರಿ ಅಂತ ಹೇಳ್ತಾ ಇದ್ದೀನಿ. ಸೊ ಏನಾದ್ರೂ ಆಗಿರ್ಲಿ, Golgappa ಮಾತ್ರ ಸೂಪರ್ ಆಗಿತ್ತು ಅಂತಾನೆ ಹೇಳ್ತೀನಿ. ನಂಗಂತೂ ಸಖತ್ ಇಷ್ಟ ಆಯ್ತು. ಮತ್ತೆ ಇದಕ್ಕೆ ಸುಕ್ಕ ಪೂರಿ ಅಂತಾನೂ ಹೇಳ್ತಾರೆ. ಇದು ಒಂದ್ ಪ್ಲೇಟ್ ತಗೊಂಡೇ ತಗೊಂತೀವಿ ನಾವು ಪಾನಿಪುರಿ ತಿಂದ್ಮೇಲೆ. ನನ್ನ ಮಗಳಿಗಂತೂ ಸೂಪರ್ ಆಗಿ ಇಷ್ಟ ಆಯ್ತು. ಅವಳಿಗೆ ಸ್ವಲ್ಪ ಸ್ವೀಟ್ ಪಾನಿನೂ ಮಿಕ್ಸ್ ಮಾಡ್ಬಿಟ್ಟು ಕೊಟ್ಟಿದ್ದೆ, ಅವಳು ಸಖತ್ತಾಗಿ ತಿಂದ್ಲು, ಎಂಜಾಯ್ ಮಾಡ್ತಾ ಇದ್ಲು. ನೆಕ್ಸ್ಟ್ ಒಂದ್ ಪ್ಲೇಸ್ ವಿಸಿಟ್ ಮಾಡಿದ್ವಿ, ಯಾವ್ದು ಗೊತ್ತಾ? ನೋಡಿ, ನಿಮ್ಗೆ ಏನಾದ್ರೂ ಗೊತ್ತಾಗೇ ಆಗಿರುತ್ತೆ ದಾವಣಗೆರೆಯವರಾದ್ರೆ. ನೆಕ್ಸ್ಟ್ ನಾವು ವಿಸಿಟ್ ಮಾಡಿದ್ದೆ ಸ್ಮಾರ್ಟ್ ಬಜಾರ್ ಎದುರುಗಡೆನೆ ಇರೋ Golgappa ಸೆಂಟರ್. ಅಂದ್ರೆ ಇಲ್ಲಿ ಚೆನ್ನಾಗಿರುತ್ತೆ, ಬಟ್ ಯಾವಾಗಾದ್ರೂ ಹುಳಿ ಹೆಚ್ಚು ಕಡಿಮೆ ಮಾಡ್ತಿರ್ತಾರೆ ಈ ಅಣ್ಣ. ಬಟ್ ಅದು ಒಂದು ಪಕ್ಕಕ್ಕಿಟ್ರೆ ಖಾರ ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಇವರು ಕೂಡ. ನೀವೇನಾದ್ರೂ ಸ್ಮಾರ್ಟ್ ಬಜಾರ್ ಕಡೆ ಹೋದ್ರೆ ಅಲ್ಲಿ ತಿನ್ನೋದನ್ನ ಮರಿಬೇಡಿ, ತುಂಬಾ ಚೆನ್ನಾಗಿರುತ್ತೆ, ತಿನ್ಬಹುದು 1 or 2 plates. ಈ ಎರಡೇ ಪ್ಲೇಸ್ ಮಾತ್ರ ನನಗೆ ಇಷ್ಟ, ಅಥವಾ ಈ ಎರಡೇ ಪ್ಲೇಸಲ್ಲಿ ಮಾತ್ರ ನಾನು Golgappa ಚೆನ್ನಾಗಿರುತ್ತೆ ಅಂತೇಳಿ ಹೇಳ್ತಾ ಇಲ್ಲ. ಬೇರೆ ಕಡೆನೂ ಚೆನ್ನಾಗಿರುತ್ತೆ, ಬಟ್ ನಾನು ಒಂದು 5-6 ಹತ್ರ ಟ್ರೈ ಮಾಡಿದ್ಮೇಲೆ ನಂಗೆ ಈ ಎರಡು ಹತ್ರ ಸ್ಪೆಸಿಫಿಕ್ ಆಗಿ ಇಷ್ಟ ಆಯ್ತು ಅಂತ ಹೇಳ್ತಾ ಇದ್ದೀನಿ. ಇನ್ನು ಬೇರೆ ಎಲ್ಲಾದರೂ ಚೆನ್ನಾಗಿತ್ತು ಅಂದರೆ ನೀವು ನಮಗೆ ಹೇಳಿ, ಖಂಡಿತ ಅಲ್ಲೊಂದು ವಿಸಿಟ್ ಕೊಡೋಣ. ಏನಂದರೆ ಇಲ್ಲಿ ಹೆಂಗಿದ್ರೂ ಶಾಪಿಂಗ್ ಅದು ಮಾಡೇ ಮಾಡಿರ್ತೀವಿ, ಹೊರಗಡೆ ಬಂದರೆ ಆಲ್ಮೋಸ್ಟ್ ಎಲ್ಲರೂ ತಿಂತಾರೆ. ಸೊ ಸ್ವಲ್ಪ ಜನ ಇರ್ತಾರೆ. ಈ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.